ನಮಸ್ತೆ ವೀಕ್ಷಕರಿಗೆ, ನನ್ನ ಹೆಸರು ಲೋಕೇಶ್ ಕುಮಾರ್, ಶ್ರೀರಾಮ್ ಆಟೋ ಮಾಲ್ ಯಲಹಂಕ ವತಿಯಿಂದ ಮಾತಾಡ್ತಿರುವಂತದ್ದು. ಪ್ರತಿ ಶನಿವಾರ ನಮ್ಮಲ್ಲಿ ಆಕ್ಷನ್ ನಡೆಯುತ್ತೆ ವೀಕ್ಷಕರೇ. ನಿಮ್ಮ ಆಕ್ಷನ್ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ನಿಮ್ಮ Aadhaar card, PAN card xerox ತಗೊಬರ್ಬೇಕು. ಅದೇ ರೀತಿ 20,120 ರೂಪಾಯಿ ಅಮೌಂಟ್ ತಗೊಬರ್ಬೇಕಾಗುತ್ತೆ ನಿಮ್ಮ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ.
ಓಕೆ,
ಸೊ ನಿಮ್ಗೆ ಯಾವುದೇ ಹಾಂ ಹೌದು.
ಅದು ಎಂಟ್ರಿ ಫೀಸ್ ಆಗಿರುತ್ತೆ. ಓಕೆ
ಸೊ ನಿಮಗೆ ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿದ್ರು ನಿಮಗೆ ಫೈನಾನ್ಸ್ ಸೌಲಭ್ಯ ಕೂಡ ಶ್ರೀರಾಮ್ ವತಿಯಿಂದಾನೇ ಕೊಡ್ತೀವಿ ನಾವು. ಟೂ ವೀಲರ್ಸ್ ಆಗ್ಬೋದು, ಫೋರ್ ವೀಲರ್ಸ್ ಆಗ್ಬೋದು, ಅದೇ ರೀತಿ ಗೂಡ್ಸ್ ವೆಹಿಕಲ್ ಆಗ್ಬೋದು.
ಓಕೆ ಓಕೆ ಹ್ಞೂ
ಬನ್ನಿ, ವೆಹಿಕಲ್ ಪರ್ಚೇಸ್ ಮಾಡಿಸ್ಕೊಡ್ತೀನಿ.
ಹ್ಞೂ
ಇದು ಒಂದು 2013 model Toyota Fortuner, ಓಕೆನಾ?
okay.
DL vehicle ಆಗಿದೆ ಇದು.
ಹಾಂ
ಸೊ ಇದಕ್ಕೆ NOC ಕೊಡ್ತೀವಿ ನಾವು. ಸೊ ಟ್ರಾನ್ಸ್ಫರ್ ಎಲ್ಲ ನೀವೇ ಮಾಡಿಸ್ಕೋಬೇಕಾಗುತ್ತೆ ಕೆ ಇಂದ, ಅಥವಾ ಕೆ ಟ್ರಾನ್ಸ್ಫರ್ ನಾವೇ ಮಾಡ್ಕೊಡ್ಬೇಕಾಗಂದ್ರೆ 10 ಲಕ್ಷ ಆಗುತ್ತೆ ಇದ್ರ ಬೆಲೆ.
ಓಕೆ. ಹಾಂ
ಇಲ್ಲ ನೀವೇ ಕೆ ಮಾಡಿಸ್ಕೊಂತೀವಿ ಅಂದ್ರೆ NOC ಕೊಡ್ತೀವಿ, 8 ಲಕ್ಷ ಬೆಲೆ ಆಗುತ್ತೆ ಸರ್ ಇದು.
ಓಕೆ, ನೆಗೋಷಿಯಬಲ್ ಆಗುತ್ತಲ್ಲ ಸರ್?
ನೆಗೋಷಿಯಬಲ್ ಆಗುತ್ತೆ ಸರ್. ಇದಕ್ಕೆ ಫೈನಾನ್ಸ್ ಸೌಲಭ್ಯ ಸಿಗೋದಿಲ್ಲ, ಇದು ಫುಲ್ ಕ್ಯಾಶಲ್ಲಿ ತಗೋಬೇಕಾಗುತ್ತೆ.
ಫೈನಾನ್ಸ್ ಸಿಗೋದಿಲ್ಲ ಇದಕ್ಕೆ.
ಈ ಸಿಗೋದಿಲ್ಲ sir.
Okay sir, next vehicle sir.
Sir ಇದು ಬಂದು Toyota 2009 Toyota Innova 2009 model, third owner, fourth owner ಆಗಿದೆ ಸರ್ ಇದು.
ಓಕೆ.
ಸೊ ಇದು ಬಂದು 4.5 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ಹಾಂ
ಇದಕ್ಕೂ ಫೈನಾನ್ಸ್ ಸೌಲಭ್ಯ ಸಿಗೋದಿಲ್ಲ ಸರ್.
ಓಕೆ ಸರ್.
ಇದು ನೋಡಿ, Hyundai Alcazar Signature sir, top end variant vehicle.
ಹ್ಞೂ
ಇದಕ್ಕೆ ನಿಮಗೆ 360 ಡಿಗ್ರಿ ಕ್ಯಾಮ್ರಾ ಎಲ್ಲ ಬರುತ್ತೆ. ಇದರಲ್ಲಿ ಫೀಚರ್ಸ್ ಎಲ್ಲ Latest model sir.
latest model. ಹಾಂ
ಸೊ ಇದನ್ನು 7 ಸೀಟರ್ ವೆಹಿಕಲ್ ಆಗಿರುತ್ತೆ.
ಓಕೆ
ಸೊ ಇದು ಬಂದು 2021 model, single owner vehicle ಆಗಿರುತ್ತೆ ಸರ್.
sir, ಇದು SUVನಾ?
Sir SUV ಓಕೆನಾ?
okay.
ಇದು ಬಂದು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹ್ಞೂ
ಇದು ಬಂದು 17 ಲಕ್ಷ ಹೇಳ್ತೇವೆ ಸರ್, ನೆಗೋಷಿಯೇಟ್ ಆಗುತ್ತೆ. ಇದಕ್ಕೆ ಫೈನಾನ್ಸ್ ಆಪ್ಷನ್ ಕೂಡ ಸಿಗುತ್ತೆ ಸರ್. ಅಪ್ ಟು ಒಂದು 12 ಲಕ್ಷ ಲೋನ್ ಆಗುತ್ತೆ ಸರ್ ಈ ಗಾಡಿಗೆ.
ಓಕೆ,
ಇದು ಬಂದು 2021 ಮಾಡಲ್ ಕೈಗರ್ ಸರ್, 6.5 ಲಕ್ಷ ಹೇಳ್ತಾ ಇದೆ, ನೆಗೋಷಿಯೇಟ್ ಆಗುತ್ತೆ. ಇದಕ್ಕೆ ಫೈನಾನ್ಸ್ ಸೌಲಭ್ಯ ಸಿಗುತ್ತೆ ನಮ್ಮಲ್ಲೇ ಸಿಗುತ್ತೆ
ಸಿಗುತ್ತೆ. ಓಕೆ ಸರ್, ನೆಕ್ಸ್ಟ್ ವೆಹಿಕಲ್ Duster ಇದೆ.
ಸರ್. ಬಂದು 2013 ಮಾಡಲ್ ಇದು.
ಹ್ಞೂ
ಇದು ಬಂದು 3 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್ ಇದು. ಸರ್ ಇದು ಒಂದು ಟಾಟಾ ನೆಕ್ಸಾನ್ XM plus variant ಆಗಿರುತ್ತೆ ಇದು.
ಓಕೆ ಓಕೆ.
ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹಾಂ
ಇದು ಬಂದು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಇನ್ಸೂರೆನ್ಸ್ ನೀವೇ ಮಾಡಿಸ್ಕೋಬೇಕಾಗುತ್ತೆ. 8 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ಓಕೆ
ಸೊ ಇದು ಬಂದು 22 ಮಾಡಲು Maruti Ignis Zeta, top end variant ಆಗಿರುತ್ತೆ ಸರ್ ಇದು.
ಹಾಂ
ಇದು ಬಂದು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಓಕೆ
6 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ. ಇದಕ್ಕೂ ಫೈನಾನ್ಸ್ ಸೌಲಭ್ಯ ಸಿಗುತ್ತೆ. ಇದು ಒಂದು 2024 ಮಾಡಲ್ ಟಾಟಾ ನೆಕ್ಸಾನ್ ಸರ್ ಇದು.
ಓಕೆ. ಹಾಂ ಓಕೆ.
ನ್ಯೂ ಮಾಡಲ್ ವೆಹಿಕಲ್ ಇದು. ಶೋರೂಮ್ ಮೇಂಟೈನ್ ವೆಹಿಕಲ್ ಆಗಿರುತ್ತೆ ಇದು.
ಹಾಂ
ಇದಕ್ಕೂ ಫೈನಾನ್ಸ್ ಸಿಗುತ್ತೆ. 10 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್. ಇದು ಒಂದು ಟೊಯೋಟಾ ಯಾರಿಸ್.
ಓಕೆ.
ಸುಮಾರು ಜನ ವರ್ನಾ ವೆಹಿಕಲ್ ಕೇಳ್ತಾರೆ, ವರ್ನಾ ಟೈಪ್ ವೆಹಿಕಲ್ ಸರ್ ಇದು. ಟೊಯೋಟಾ ಯಾರಿಸ್ ಅಂತ ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ.
ಹಾಂ
2018 model sir.
Okay,
Running documents ಕೊಡ್ತೀವಿ. CC condition ಬಂದು 5.5 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ನೆಗೋಷಿಯೇಟ್ ಆಗುತ್ತೆ, ಲೋನ್ ಕೂಡ ಸಿಗುತ್ತೆ.
ನೆಗೋಷಿಯೇಟ್ ಆಗುತ್ತೆ. ಇದಕ್ಕೆ ಫೈನಾನ್ಸ್ ಆಪ್ಷನ್ ಕೂಡ ಸಿಗುತ್ತೆ ಸರ್.
ಓಕೆ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶ್ರೀರಾಮ್ ಆಟೋ ಮಾಲ್ ಯಲಹಂಕದಲ್ಲಿದ್ದೀನಿ. ಇವತ್ತಂತೂ ಒಂದು ಸರ್ಪ್ರೈಸ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಟ್ಗಟ್ಟಲೆ ವೆಹಿಕಲ್ಸ್ನ ಇಲ್ಲಿ ತಂದು ನಿಲ್ಲಿಸಿದ್ದಾರೆ. ಈ ವಾರ ಅಂತಲೂ ಸುಮಾರು ವೆಹಿಕಲ್ಸ್ನ ಇಲ್ಲಿ ಆಕ್ಷನ್ ಬಿಡ್ತಾ ಇದ್ದಾರೆ. ಸೊ ವೈಟ್ ಬೋರ್ಡ್ ಗಾಡಿಗಳು, ಯೆಲ್ಲೋ ಬೋರ್ಡ್ ಗಾಡಿಗಳಾಗಲಿ, ಲಾಟ್ ಗಟ್ಟಲೆ ಇದೆ ಫ್ರೆಂಡ್ಸ್. ಏನಿಲ್ಲ ಅಂದರೂ ಹೆಚ್ಚು ಕಮ್ಮಿ ಈ ವಾರ ಆಕ್ಷನ್ಗಂತೂ 200 ವೆಹಿಕಲ್ಗಿಂತ ಹೆಚ್ಚಾಗಿ ಬಿಡ್ತಾ ಇದ್ದಾರೆ. ನಿಮಗೆ ಫಾರ್ಚುನರ್ ಸಿಗ್ತಾ ಇದೆ, ಕ್ರಿಸ್ಟಾ ಸಿಗ್ತಾ ಇದೆ, ಟಾಟಾ ಆಲ್ಟ್ರೋ ಸಿಗ್ತಾ ಇದೆ, ಪಂಚ್ ಸಿಗ್ತಾ ಇದೆ, ಎಲ್ಲ ವೆಹಿಕಲ್ಸ್ ಇದೆ ಫ್ರೆಂಡ್ಸ್. ಮತ್ತು ಎಲ್ಲೋ ಬೋರ್ಡ್ ಅಂತೂ ಶಿಫ್ಟು, ಹೊಸ ಹೊಸ ಶಿಫ್ಟ್ಗಳೆಲ್ಲ ಸಿಗ್ತಾ ಇದೆ. ನೋಡ್ಕೊಬೋದು, ಉದ್ದಕ್ಕೂ ಎಲ್ಲ ವೆಹಿಕಲ್ಸು ಇದೇನೆ. ಯಾರಾದರೂ ಹೋಗ್ಬೇಕು, ಇಂಟ್ರೆಸ್ಟ್ ಇರೋರು, ಗಾಡಿ ತೊಗೊಬೇಕು ಅನ್ನೋರು ಪ್ರತಿ ಶನಿವಾರ ಇಲ್ಲಿ ಆಕ್ಷನ್ ಇರುತ್ತೆ. ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಡಿಸ್ಪ್ಲೇ ಮೇಲೂ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು, ಗಾಡಿ ಡೀಟೇಲ್ಸ್ನ ತೊಗೊಬೇಕು ಅನ್ನೋರು ಕಾಲ್ ಮಾಡಿ ಕೇಳ್ಬೋದು. ಒಂದು ವೇಳೆ ಕಾಲ್ ಯಾರು ಪಿಕ್ ಮಾಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಏನೋ ಶ್ರೀರಾಮ್ ಆಟೋ ಮಾಲ್ ಯಲಹಂಕದ ವಾಟ್ಸಪ್ ಗ್ರೂಪ್ ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ಗೆ ಜಾಯ್ನ್ ಆಗಿ ಪ್ರತಿ ದಿವಸ ಎವ್ರಿ ಡೇ ಅಪ್ಡೇಟ್ನ ನೀವು ಅದರಲ್ಲಿ ಪಡ್ಕೊ. ಸರ್, ಮಹೇಂದ್ರ XUV ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಸರ್, ಇದೊಂದು 2012 ಮಾಡಲು ಸರ್.
ಓಕೆ.
ಸೊ ನಿಮಗೆ ಬಂದು 4 ಲ್ಯಾಕ್ಸ್ ಆಗುತ್ತೆ, ನೆಗೋಷಿಯೇಟ್ ಆಗುತ್ತೆ ಸರ್ ಇದು.
ನೆಗೋಷಿಯೇಟ್ ಆಗುತ್ತೆ.
ಫೈನಾನ್ಸ್ ಆಪ್ಷನ್ ಸಿಗೋದಿಲ್ಲ ಈ ಗಾಡಿಗಳು.
ಓಕೆ, ಫುಲ್ ಕ್ಯಾಶ್ ಕೊಟ್ಟರೆ ಗಾಡಿ ಸಿಗುತ್ತೆ.
ಫುಲ್ ಕ್ಯಾಶ್ ಕೊಟ್ಟರೆ ಗಾಡಿ ಸಿಗುತ್ತೆ.
Sir, next vehicle.
Sir, ಇದು ಬಂದು KUV 100, 2017 ಮಾಡಲ್ ಆಗಿರುತ್ತೆ. 4.5 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ. ಇದಕ್ಕೆ ಫೈನಾನ್ಸ್ ಆಪ್ಷನ್ ಅವೈಲೇಬಲ್ ಇದೆ ನಮ್ಮ ಹತ್ರ, ಸಿಗುತ್ತೆ.
ಸಿಗುತ್ತೆ. ಸೊ ಇನ್ನೊಂದು ಆಲ್ಟ್ರೋಜ್ ಇದೆ.
ಆಲ್ಟ್ರೋಜ್ ಬಂದು 2023 ಮಾಡಲು, ಟಾಪ್ ಎಂಡ್ ವೇರಿಯಂಟ್ ಆಗಿರುತ್ತೆ ಇದು.
ಹ್ಞೂ
ಸೊ ಇದು ಬಂದು 6.5 ಲಕ್ಷ ಹೇಳ್ತಾ ಇದ್ದೀವಿ, ನೆಗೋಷಿಯೇಟ್ ಆಗುತ್ತೆ. ಇದಕ್ಕೂ ಫೈನಾನ್ಸ್ ಆಪ್ಷನ್ ನಿಮ್ಗೆ ಸಿಗುತ್ತೆ ನಮ್ಮಲ್ಲಿ. ಸರ್, ಇದು ನೋಡಿ, 2013 ಮಾಡಲು, family vehicle, 7 seater vehicle ಬೇಕಾಗುತ್ತೆ ಎಲ್ಲರಿಗೂ.
ಓಕೆ, ಸೂಪರ್ ಸರ್. ಹಾಂ.
ಸೊ ಇನೋವಾ ವಿ ವರ್ಷನ್ ಸರ್ ಇದು.
ಓಕೆ.
ಸೊ ಇದು ಬಂದು 9 ಲ್ಯಾಕ್ಸ್ ಹೇಳ್ತಾ ಇದ್ವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ನೆಗೋಷಿಯೇಟ್ ಆಗುತ್ತೆ. Okay sir.
So ಇದು ಬಂದು 2015 ಮಾಡಲು, Hyundai Santa Fe, top end variant ಆಗಿರುತ್ತೆ ಸರ್ ಇದು, ಲಕ್ಸುರಿ ವೆಹಿಕಲ್ ಇದು.
ಹಾಂ.
ಸೊ ಇದು ಬಂದು 9.5 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ವಿತ್ CC condition, ಓಕೆನಾ?
Okay sir.
ಇದಕ್ಕೂ ಫೈನಾನ್ಸ್ ಸೌಲಭ್ಯ ಸಿಗುತ್ತೆ ನಮ್ಮಲ್ಲಿ.
ಸಿಗುತ್ತೆ. ಓಕೆ.
ಸಿಗುತ್ತೆ. ಇದು ನೋಡಿ sir, Hyundai Exter.
ಹಾಂ. Okay.
Recent vehicle ಇದು, 2023 ಮಾಡಲು, ಪೆಟ್ರೋಲ್ CNG ಇರುವಂತ ವೆಹಿಕಲ್ ಇದು.
ಹಾಂ. ಓಕೆ.
ಸೊ ಸಿಂಗಲ್ ಓನರ್ road ಇದೆ, ರನ್ನಿಂಗ್ ಡಾಕ್ಯುಮೆಂಟ್ಸ್ ಇದೆ.
ಹಾಂ.
ಇದು ಬಂದು ನಿಮಗೆ 9.5 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ಇದು ಡಾಕ್ಯುಮೆಂಟ್ ಸಿಗುತ್ತೆ ಅಲ್ವಾ ಸರ್?
ಡಾಕ್ಯುಮೆಂಟ್ ಸಿಗುತ್ತೆ, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ.
ಓಕೆ ಓಕೆ. ಸೊ ಇಲ್ಲಿಂದ ಎಲ್ಲೋ ಬೋರ್ಡ್ ಹೇಳಿ ಸರ್ ಹಂಗೆ.
ಸರ್, ನೀವು ಯಾವ ರೀತಿ ವೈಟ್ ಬೋರ್ಡ್ ನೋಡಿದ್ರೆ ಅದೇ ರೀತಿ ನಮ್ಮಲ್ಲಿ ಎಲ್ಲೋ ಬೋರ್ಡ್ ಅವಶ್ಯ, ಎಲ್ಲೋ ಬೋರ್ಡ್ ವೆಹಿಕಲ್ಸ್ ಸೌಲಭ್ಯ ಇದೆ ನಮ್ಮಲ್ಲಿ. ಸೊ ಇದು ಬಂದು 2018 ಮಾಡಲು, Swift VDI sir, ಡೀಸೆಲ್ ವೆಹಿಕಲ್ ಆಗಿರುತ್ತೆ ಇದು, ಸಿಂಗಲ್ ಓನರ್ ಡಾಕ್ಯುಮೆಂಟ್, ಓಕೆನಾ?
ಹೌದು. ಹಾಂ. ಓಕೆ.
ವಿತ್ ರನ್ನಿಂಗ್ ಡಾಕ್ಯುಮೆಂಟ್ಸ್ 4.5 ಲಕ್ಷ ಆಗುತ್ತೆ, ನೆಗೋಷಿಯೇಟ್ ಆಗುತ್ತೆ sir.
Okay sir, super.
Sir, ಇದು 2014 ಮಾಡಲು, Hyundai Grand i10.
Okay.
So ಇದು ಒಂದು ಸಿಂಗಲ್ ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ ಇದು ನಮ್ಮಲ್ಲಿ.
ಹಾಂ.
ಇದು ಬಂದು 4 ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
Okay sir.
ಇದೇ ಮಾಡಲು 16. ಸೊ ಇದು ಒಂದು 2016 ಮಾಡಲು, Swift Dzire.
Okay.
Swift Dzire LDI ಬರುತ್ತೆ ಸರ್ ಇದು.
ಹಾಂ.
ಸೊ ಇದು ಬಂದು 3 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ.
Okay sir. Sir, CC condition documents?
CC conditions, with CC condition.
CC condition. Okay sir.
ಇದು ನೋಡಿ ಸರ್, ಎಸ್ಪ್ರೆಸೋ ತುಂಬಾ ಜನ ಕೇಳ್ತಿರ್ತಾರೆ, ವೆಗನಾರ್ ಬೇಕು, ಎಸ್ಪ್ರೆಸೋ ಬೇಕು ಎಲ್ಲೋ ಬೋರ್ಡಲ್ಲಿ ಅಂತ ಹೇಳಿ.
ಓಕೆ. ಹಾಂ.
ಇದು ಒಂದು 2020 ಮಾಡಲು ಸರ್ ಇದು.
ಓಕೆ.
ಸೊ 4 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ with document running condition, CC condition ಅಲ್ಲಿ ಸಿಗುತ್ತೆ.
negotiate. Finance ಸಿಗುತ್ತೆ ಇದಕ್ಕೆ?
ಫೈನಾನ್ಸ್ ಆಪ್ಷನ್ ಅವೈಲೇಬಲ್ ಇದೆ.
ಓಕೆ ಸರ್. ಸೊ ಇನ್ನೊಂದು ಹೊಸದಿದೆ, ಸುಜುಕಿ ಎರ್ಟಿಗಾ ಅಲ್ವಾ?
ಮಾರುತಿ ಎರ್ಟಿಗಾ ಸುಮಾರು ಜನ 7 ಸೀಟರ್ ಬೇಕು ಅಂತ ಕೇಳ್ತಿರ್ತಾರೆ ಎಲ್ಲೋ ಬೋರ್ಡಲ್ಲಿ.
ಹಾಂ, ಹೌದು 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 ಸರ್, ಡಿಮ್ಯಾಂಡ್ ಇದೆ.
ಮಾರುತಿ ಎರ್ಟಿಗಾ ವೆಹಿಕಲ್ ಇದು.
ಹ್ಞೂ.
ಇದು ಬಂದು ಪೆಟ್ರೋಲ್ ಹೈಬ್ರಿಡ್ ವೆಹಿಕಲ್ ಸರ್, ಬರೀ ಪೆಟ್ರೋಲ್ ಮಾತ್ರ ಬರ್ತಿದ್ದು. 2022 ಮಾಡಲು, 9 ಲ್ಯಾಕ್ಸ್ ಹೇಳ್ತಾ ಇದೀವಿ.
ಹಾಂ.
With running document, CC condition 9 lakhs ಹೇಳ್ತಾ ಇದೀವಿ.
ಓಕೆ
ನೆಗೋಷಿಯೇಟ್ ಆಗುತ್ತೆ. ಇದಕ್ಕೆ ಲೋನ್ ಆಪ್ಷನ್ ಸಿಗುತ್ತೆ ಸರ್. ಅಪ್ ಟು ಒಂದು 6 ಲಕ್ಷ loan ಆಗುತ್ತೆ.
ಸರ್, ಇದಕ್ಕೆ CNG ಇದೆಯಾ ಸರ್?
CNG ಇಲ್ಲ ಸರ್, ಬರೀ ಪೆಟ್ರೋಲ್ ಮಾತ್ರ, ಹೈಬ್ರಿಡ್ ಇದು.
ಪೆಟ್ರೋಲ್ ಮಾತ್ರ. ಓಕೆ Okay okay.
2016 model Swift Dzire Tour sir ಇದು.
ಹಾಂ.
ಸೊ ಇದು ಬಂದು ರನ್ನಿಂಗ್ ಡಾಕ್ಯುಮೆಂಟ್, CC condition, 3,20,000 ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ಓಕೆ.
ಅದೇ ರೀತಿ ಇದು 2015 model Swift Dzire Tour with document running, CC condition ಕೊಡ್ತೀವಿ.
ಹಾಂ.
3 ಲಕ್ಷ ಹೇಳ್ತಾ ಇದೀವಿ, ಇದು ನೆಗೋಷಿಯೇಟ್ ಆಗುತ್ತೆ sir.
Okay okay okay. So ಈ ವಾರ ಎಲ್ಲೋ ಬೋರ್ಡ್ಗಳು ಮಸ್ತಾಗಿದೆ ಸರ್, ಸುಮಾರು ವೆಹಿಕಲ್ಸ್ ಇದೆ.
ಜಾಸ್ತಿ ಇದೆ ಸರ್, ಹೌದು.
ಹ್ಞೂ.
ಸೊ ಅದರಲ್ಲಿ ನ್ಯೂ ಸ್ಟಾಕ್ ಬಂದಿರುವಂಥದ್ದು ಆಲ್ಮೋಸ್ಟ್ ಎಲ್ಲೋ ಬೋರ್ಡ್ ಜಾಸ್ತಿ ಬಂದಿದೆ ಈ ಸರ್ತಿ.
ಓಕೆ, ಇದೆಲ್ಲ ಶನಿವಾರ ಆಕ್ಷನ್ಗೆ ಸಿಗುತ್ತಲ್ವ ಸರ್?
ಶನಿವಾರ ಪ್ರತಿಯೊಂದು ಆಕ್ಷನ್ ಅಲ್ಲಿ ಇರುತ್ತೆ ಸರ್.
ಇಲ್ಲ ಮತ್ತೆ ಸೆಂಟ್ರಲ್ ಬರ್ಬೋದಲ್ಲ ಕಸ್ಟಮರ್?
ಬರ್ಬೋದು ಸರ್. ಮಂಡೆಯಿಂದ ಫ್ರೈಡೆ ತನಕ ನೀವು ಯಾವತ್ತಾರು ಬಂದು ವಾಕಿನ್ ಮಾಡ್ಬೋದು. ನಮ್ಮಲ್ಲಿ ಟೆಸ್ಟ್ ಡ್ರೈವ್ ಎಲ್ಲ ಕೊಡ್ತೀವಿ, ವೆಹಿಕಲ್ ನೋಡ್ಬೋದು.
ಹ್ಞೂ,
ನೀವು ಯಾವ್ದೋ ವೆಹಿಕಲ್ ಓಕೆ ಆಯ್ತು ಅಂದ್ರೆ ನೀವು ಬುಕ್ ಮಾಡ್ಕೊಂಡು, ಟೋಕನ್ ಅಡ್ವಾನ್ಸ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು ಸರ್.
ತಗೊಬೋದು. ಓಕೆ
ಸರ್, ಇದು ಬಂದು 2019 ಮಾಡಲು, petrol with CNG sir. ಆಗಲೇ ಪೆಟ್ರೋಲ್ CNG ಕೇಳಿದ್ರಲ್ಲ, ಈ ವೆಹಿಕಲ್ ಇದೆ ನೋಡಿ sir, Swift Dzire petrol with CNG ಇದು.
ಓಕೆ. ಹ್ಞೂ. CNG with petrol.
Single owner document with running document ಸಿಗುತ್ತೆ.
Okay.
With CC condition ಬಂದು 480 ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ವಿತ್ ಫೈನಾನ್ಸ್ ಸಿಗುತ್ತೆ.
ವಿತ್ ಫೈನಾನ್ಸ್ ಸಿಗುತ್ತೆ ಇದು.
Okay sir.
Up to 3 lakhs ತನಕ ಲೋನ್ ಆಗುತ್ತೆ ಆ ಗಾಡಿ.
ಲೋನ್ ಆಗುತ್ತೆ.
ಆಗುತ್ತೆ.
3 ಲ್ಯಾಕ್ಸ್ ಅಂದರೆ ಅಪ್ ಟು 80% ಸಿಗುತ್ತೆ.
80, 70% sir, 70% on sale amount.
ಸಿಗುತ್ತೆ. Okay sir. Sir, next vehicle.
Sir, ಇದು ಬಂದು 2016 model, so Swift Dzire Tour ಇದು.
ಹ್ಞೂ
ಸರ್, ಇದು ಬಂದು ರನ್ನಿಂಗ್ ಡಾಕ್ಯುಮೆಂಟ್ಸ್ ಇಲ್ಲ ಇದು.
ಹ್ಞೂ.
ಡಾಕ್ಯುಮೆಂಟ್ ರನ್ ಮಾಡಿ CC condition ಅಲ್ಲಿ ಕೊಡ್ತೀವಿ. 3.20 ಆಗುತ್ತೆ ಸರ್.
ಓಕೆ.
ನೆಗೋಷಿಯೇಟ್ ಆಗುತ್ತೆ, fixed ಏನಿಲ್ಲ, ಕಡಿಮೆ ಆಗುತ್ತೆ ಸರ್, ಹೌದು.
CC ಕಂಡೀಷನ್ನಲ್ಲಿರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ ಸರ್, ಟೊಯೋಟಾ ಇದೆ.
ಸರ್, ಸುಮಾರು ಜನ ಇಟಿಯೋಸ್ ಕೇಳ್ತಿರ್ತಾರೆ ಬೇಕು ಅಂತೇಳಿ. ಸೊ ನಮ್ಮಲ್ಲಿ 2019 ಇಟಿಯೋಸ್ ಪ್ಲಾಟಿನ ಇದೆ ನೋಡಿ, single owner vehicle, company use vehicle sir ಇದು.
ಹೌದು ಹೌದು. ಹ್ಞೂ ಹ್ಞೂ.
ಎಲ್ಲ ಕಂಪನಿ ಶೋರೂಮ್ ಇರುತ್ತೆ, ಶೋರೂಮ್ ಕಂಪನಿ ಯೂಸ್ ವೆಹಿಕಲ್ ಇರೋದು ಇದು.
ಹಾಂ.
ಸೊ ಇದು ಬಂದು 5.80 ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ವಿತ್ ರನ್ನಿಂಗ್ ಡಾಕ್ಯುಮೆಂಟ್ಸ್.
ಡಾಕ್ಯುಮೆಂಟ್ಸು ಕೂಡ ಸಿಗುತ್ತೆ.
ಹೌದು, ಇದಕ್ಕೂ ಫೈನಾನ್ಸ್ ಆಪ್ಷನ್ ಅವೈಲೇಬಲ್ ಇದೆ ಸರ್ ನಮ್ಮಲ್ಲಿ.
ಸೊ ಇದಕ್ಕೂ ಬೇಕಾದರೆ ಫೈನಾನ್ಸ್ ಸಿಗುತ್ತೆ. ಶೋರೂಮ್ ಇದು ಕಂಪನಿ ವೆಹಿಕಲ್ ಆಗಿರೋದ್ರಿಂದ ಏನು ಸ್ವಲ್ಪ ಕೂಡ ಡ್ಯಾಮೇಜ್ ಆಗಿಲ್ಲ, ಚೆನ್ನಾಗಿದೆ.
ಕಂಪನಿಗೆ ಯೂಸ್ ಮಾಡಿರುವಂತ ವೆಹಿಕಲ್, ಹೌದು. ವೈಟ್ ಕಲರ್ ಸುಮಾರು ಜನ ವೈಟ್ ಕಲರ್ ಕೇಳ್ತಿರ್ತಾರೆ, ವೈಟ್ ಕಲರ್ ಅವೈಲೇಬಲ್ ಇದೆ ನೋಡಿ ಸರ್, ಪ್ಲಾಟಿನಾ ಇದು.
ಹೌದು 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 ಹೌದು. ಮಸ್ತಾಗಿದೆ ಗಾಡಿ. ನೀವು ವಿಡಿಯೋದಲ್ಲಿಕ್ಕಿಂತ ನೀವು ಡೈರೆಕ್ಟಾಗಿ ಬಂದು ನೋಡಿದ್ರೆ ಇನ್ನೂ ಸ್ವಲ್ಪ ನೀಟ್ ಚೆನ್ನಾಗಿರುತ್ತೆ.
ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್, ಹೌದು.
ಸರ್, ಇದು ನೋಡಿ, ಹೇಳಿ ಮಾಡ್ತಿರೋಂಥ ಗಾಡಿ, ಕಂಪನಿಗೆ ಅಟ್ಯಾಚ್ ಮಾಡ್ಕೋಬೇಕಂತಂದ್ರೆ.
ಓಕೆ.
Yellow board Swift Dzire sir, Swift Dzire VXI ಬರುತ್ತೆ ಇದು.
ಹಾಂ
2023 ಮಾಡಲು, ವಿತ್ ರನ್ನಿಂಗ್ ಡಾಕ್ಯುಮೆಂಟ್ಸ್.
ಹಾಂ
ನಿಮಗೆ 7 ಲ್ಯಾಕ್ಸ್ ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್.
ಹಾಂ.
ಇದಕ್ಕೆ ಫೈನಾನ್ಸ್ ಆಪ್ಷನ್ ಕೂಡ ಸಿಗುತ್ತೆ ನಮ್ಮಲ್ಲಿ.
ಸೊ ಸೇಮ್ ಟು ಸೇಮ್ ಎರಡು ಗಾಡಿ ಇದೆಯಲ್ಲ ಸರ್?
ಎರಡು ಗಾಡಿ ಇದೆ ಸರ್, ಅಕ್ಕಪಕ್ಕ ಅವಳಿ ಜೋಡಿ ಇದು.
ಹಾಂ, ಇದು ಸೇಮ್.
ಇದು ಬಂದು ಇದು ಸೇಮ್, ಇದನ್ನು ಸ್ವಿಫ್ಟ್ ಡಿಸೈರ್ VXನೇ.
ಹಾಂ,
ಇದು ಬಂದು 23 ಮಾಡಲ್. ಇದು ರನ್ನಿಂಗ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ, CC condition. ಇದು 680 ಹೇಳ್ತಾ ಇದೀವಿ, ನೆಗೋಷಿಯೇಟ್ ಆಗುತ್ತೆ ಸರ್ ಇದು.
ನೆಗೋಷಿಯೇಟ್ ಆಗುತ್ತೆ, ಎರಡಕ್ಕೂ ಫಿನಾನ್ಸ್ ಸಿಗುತ್ತೆ.
ನೆಗೋಷಿಯೇಟ್ ಆಗುತ್ತೆ. ಎರಡಕ್ಕೂ ಫೈನಾನ್ಸ್ ಆಪ್ಷನ್ ಸಿಗುತ್ತೆ ಸರ್ ನಮ್ಮಲ್ಲಿ.
Okay sir.